Hi friends, welcome back to my channel. Sir ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಮಂತ್ರಾಲಯದಲ್ಲಿದ್ದೀನಿ. ಸೊ ಬೆಳಗ್ಗೆ ಎದ್ಬಿಟ್ಟು ಫ್ರೆಶ್ ಆಗಿ ರೆಡಿ ಆಗ್ತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ ಬಾಚಣಿಕೆ ಎಲ್ಲ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಬಾಚಣಿಕೆ ಒಂದು ಇಟ್ಕೊಂಡಿಲ್ಲ. ಇವರು ಎಲ್ಲ ತೊಗೊಂಡು ಬಂದಿದ್ಯಾ, ಅದೊಂದು ಮರ್ತ್ಬಿಟ್ಟಿದೆಯಲ್ಲ ಅಂತ ಕೂಗಾಡ್ತಾ ಇದ್ದಾರೆ. ಸೊ ಇವ್ರು ರೆಡಿ ಆಗ್ತಾ ಇದ್ದಾರೆ. ಇವಾಗ ರೆಡಿ ಆಗಿಬಿಟ್ಟು ಹೋಗಿ ಬಚಣಿಕೆ ತಂದು ಕೊಡ್ತಾರೆ. ಸೊ ನಾನು ಬಾಚ್ಕೊಂಡ್ಬಿಟ್ಟು ರೆಡಿಯಾಗಿ ರಾಯರ ದೇವಸ್ಥಾನಕ್ಕೆ ಹೋಗ್ತೀನಿ. ಇಲ್ಲೇ ತುಂಬ ಹತ್ತಿರ ನಮಗೆ ರೂಮ್ ಮಾಡಿದ್ದೀವಲ್ಲ ಫ್ರೆಂಡ್ಸ್, ಅಲ್ಲಿಂದ ನಮಗೆ ತುಂಬ ಹತ್ತಿರ. ಸೊ ನಂದು ಒಂದು ಎಡವಟ್ಟಿಂದ ಬಾಚಣಿಕೆಯ ಎಡವಟ್ಟು ಇವ ಇದು ನಮ್ಮ ಮಂತ್ರಾಲಯಕ್ಕೆ ಬರುವಾಗೆ ಹಿಂಗೆ ಆಗಬೇಕಾಗಿತ್ತಾ, ಇಲ್ಲಾಂದರೆ ಬೇಗ ಹೊರಡ್ಬೋ ಹೊರಡ್ಬೋದಿತ್ತು ದರ್ಶನಕ್ಕೆ. ಸೊ ಇವಾಗ ಹೋಗ್ತಾರೆ ಅವ್ರು ತರಲಿಕ್ಕೆ, ನಾವು ದರ್ಶನ ಮಾಡಲಿಕ್ಕೆ ಹೋಗ್ತೀವಿ. ಸೊ ವೈ ಟಿ ಫಸ್ಟ್ ಪೇಮೆಂಟಿಂದ ಮಂತ್ರಾಲಯಕ್ಕೆ ಬಂದಿದ್ದು ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನೈಟ್ ಒನ್ ಒನ್ ಟೈಮ್ ನಾವು ದರ್ಶನ ಮಾಡ್ಕೋಬೇಕು ಅಂತ ಅಂದ್ವಿ, ಬಟ್ ನಾವು ಬಂದಿರೋದೇ ಲೇಟು, ಫುಲ್ಲು ಎಲ್ಲ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ಬೆಳಗ್ಗೆ ಹೋದರೆ ಆಯಿತು ಅಂದ್ಕೊಂಡು ಇವಾಗ ಕಾತುರದಿಂದ ಕಾಯ್ತಾ ಇದ್ದೀನಿ ರಾಯರನ್ನ ನೋಡೋಕ್ಕೆ. ಸೊ ನಾನು last three four months back ಬಂದಿದ್ದೆ, ಇವತ್ತು ಮತ್ತೆ ಬಂದಿದ್ದೀನಿ. ಸಖತ್ ಸಖತ್ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಸೊ ಇವಾಗ ನಮ್ಮ ಮನೆಯವರು ಬಂದರು, ರೆಡಿ ಆಗಿಬಿಟ್ಟು ಸೊ ದರ್ಶನಕ್ಕೆ ಹೋಗ್ತೀವಿ ಫ್ರೆಂಡ್ಸ್. ರೆಡಿ ಆದರು ಇವಾಗ ಒಂದು ಸ್ವಲ್ಪ ಬಾಚಣಿಕೆ ತಂದ್ಕೊಡ್ರಿ, ಬೈಬೇಡಿ. ನೋಡಿ ಹೊಸ ಪಂಚೆ ತಗೊಂಡಿದ್ದಾರೆ. ಹೊಸ ಪಂಚೆ ತಗೊಂಡು ರಾಯರ ಸನ್ನಿಧಿಗೆ ದರ್ಶನಕ್ಕಂತ ಹೊರಡ್ತಾ ಇದ್ದೀವಿ. ರೀ ನಂಗೆ ಒಂದು ಸ್ವಲ್ಪ ಬಾಚಣಿಕೆ ತಂದ್ಕೊಡ್ರಿ ಪ್ಲೀಸ್ ರೀ, ಓಕೆನಾ? ಹೋಗಿ ಬೇಗ, ಟೈಮ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಬಾಚಣಿಕೆ ತಗೊಬನ್ನಿ ಅಂದರೆ ಸಿಕ್ಕಿರೋದನ್ನ ತಗೊಂಬಂದಿದ್ದಾರೆ. ಇನ್ನೊಂದೆರಡು ಅಂಗಡಿಗಳನ್ನು ಹೋಗಿ ನೋಡ್ಕೊಂಬಂದ್ರೆ ಆಗ್ತಿತ್ತು. ಬೆಳಗ್ಗೆ ಬೆಳಗ್ಗೆನೆ ಅಂತ ಹೇಳಿ ತಗೊಂಬಂದಿದ್ದಾರೆ. ಪುಟಾಣಿ ಇದೆ, ಪುಟ್ ಪುಟ್ ಪುಟಾಣಿ. ಅದರಲ್ಲಿ ಏನು ಗೊತ್ತಾ ರೀ, ಆ ಸಣ್ಣದಿದೆ ಅಂತ ಕೋಪ ಬರ್ತಿದ್ರೆ ನನ್ನ ಫೇವ್ರೆಟ್ ಕಲರು ಅಂತ ಖುಷಿ ಆಗ್ತಾ ಇದೆ. ಆಹಾ, ಬ್ಲೂ ನನ್ನ ಫೇವ್ರೆಟ್ ಕಲರ್ ರೀ, ಸಖತ್ ಇಷ್ಟ ನನಗೆ ಬ್ಲೂ. Thank you. But ಕೋಪ ಮಾತ್ರ ಇದೆ, ಸಣ್ಣದು ತಂದಿದ್ದೀರ. ಹ್ಞೂ ನೋಡಿ ತರಕ್ಕಾಗಿಲ್ವಾ ನಿಮಗೆ? ಶಿವನೇ. ನೋಡಿ ಫ್ರೆಂಡ್ಸ್, ನಾವು ಇರೋ ರೂಮ್ ಅಂತೂ ಸಖತ್ತಾಗಿತ್ತು. ನಾನು ಹೆಂಗಿರುತ್ತೋ ಏನೋ ಹೆಂಗಿರುತ್ತೋ ಏನೋ ಅಂದ್ಕೊಂಡೆ, ಬಟ್ ಎಲ್ಲ ಹರಡ್ಕೊಂಡಿದ್ದೀವಿ. ನಮಗೆ ಕರೆಕ್ಟ್ ಇತ್ತು, ಮೂರು ಜನಕ್ಕೆ ಸಖತ್ತಾಗಿತ್ತು. ಲಾಸ್ಟ್ ಟೈಮ್ ನಾವು ಮಂತ್ರಾಲಯಕ್ಕೆ ಬಂದಾಗ ಭಾಷಾ ಅವರು, ಆಟೋ ಓಡಿಸೋರು ಭಾಷಾ ಅವ್ರ ಪರಿಚಯ ಆಗಿದ್ದರು. ಅವ್ರ ಕಾಂಟ್ಯಾಕ್ಟ್ ಇನ್ನೂ ನಮ್ಮ ಜೊತೆಗೆ ಚೆನ್ನಾಗಿದೆ. ಅವ್ರ ಫೋನ್ ನಂಬರ್ ಇತ್ತಲ್ಲ, ಸೊ ಹಾಗಾಗಿ ನಾವು ಬರೋಕ್ಕಿಂತ ಮುಂಚೆ ಅವರಿಗೆ ಒಂದು ಕಾಲ್ ಮಾಡಿ ಹೇಳಿದ್ವಿ, ಒಂದು ರೂಮ್ ಬೇಕಿತ್ತು ಅಂತೇಳಿ. ಸರಿ ಆಯಿತು ಅಂತ ಹೇಳಿ ರೂಮ್ ಬುಕ್ ಮಾಡಿದರು. ಆರಾಮಾಗಿ ಬನ್ನಿ, ಏನೂ ವರಿ ಮಾಡ್ಕೋಬೇಡಿ, ನಾನೆಲ್ಲ ರೆಡಿ ಮಾಡಿರ್ತೀನಿ ಅಂತ ಅಂದರು. ಅದರಲ್ಲೂ ರೂಮ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್, ಚೆನ್ನಾಗಿದೆ ರೂಮು. ರೂಮು ಬಾತ್ರೂಮ್ ಅದೆಲ್ಲ ಚೆನ್ನಾಗಿದ್ರೆ ಒಂಥರ ಖುಷಿ ಆಗುತ್ತೆ, ಇಷ್ಟ ಆಯಿತು. ಇವಾಗ ತುಂಬಾ ಹತ್ತಿರ ಇದೆ ಇಲ್ಲಿಂದ ದೇವಸ್ಥಾನ. ಸೊ ಇವಾಗ ದೇವಸ್ಥಾನಕ್ಕೆ ಹೊಂಟಿದ್ವಿ, ಬನ್ನಿ ಬೇಗ ಬೇಗ.
ಫ್ರೆಂಡ್ಸ್, ನಾನು ರೆಡಿ ಆಗಿದ್ದೀನಿ ಫೈನಲಿ. ಇವಾಗ ಹೊರಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೊರಟ್ವಲ್ಲ, ಸೊ ಹೂಗಳಿದ್ವು. ನಮ್ಮ ಮನೆಯವರು ಹೂ ತಗೋ, ಹೂ ಮುಡ್ಕೋತೀಯಂತೆ ಅಂದರು. ಯಾವ್ದು ಬೇಕು ನೋಡು ಅಂದರು. ದುಂಡು ಮಲ್ಲಿಗೆ ಹೂವು. ಆ್ಯಕ್ಚುಲಿ ನನಗೆ ದುಂಡು ಮಲ್ಲಿಗೆ ಹೂವು ಹೂವು ತುಂಬಾ ಇಷ್ಟ. ಹಾಗೆ ಅದ್ರ ಘಮ ಅಂತೂ ಸಖತ್ತಾಗಿರುತ್ತೆ. ಮುಂಚೆ ಎಲ್ಲ ಎಷ್ಟೋ ದುಂಡು ಮಲ್ಲಿಗೆ ಸೀಸನ್ ಬಂದುಬಿಟ್ರೆ ಡೈಲಿ ಆ್ಯಕ್ಚುಲಿ ಡೈಲಿ ಡೈಲಿ ಹೂ ಮುಡ್ಕೋತಾ ಇದ್ವಿ. ಹಾಗೆ ಹೋಗ್ತಾ ಗಂಧದ ತಿಲಕ ಹಚ್ತಾರೆ. ಈ ಪುಟ್ಟ ಹುಡುಗಿ ಎಷ್ಟು ಚೆನ್ನಾಗಿ ಆ ಗಂಧದ ತಿಲಕ ಹಚ್ತಾ ಇತ್ತು ಅಂತಂದರೆ, ನಿಜವಾಗ್ಲೂ ಅವಳ ಮಾತು ಎಲ್ಲ ನಾನು ಆ್ಯಕ್ಚುಲಿ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಬಟ್ ಅಲ್ಲಿ ತುಂಬ ಅಂದರೆ ದೇವಸ್ಥಾನದ ಆವರಣದಲ್ಲಿ ಸಾಂಗ್ ಎಲ್ಲ ಹಾಕಿದರು. ನಾನು ಆ್ಯಕ್ಚುಲಿ ಎಷ್ಟೊಂದು ವಾಯ್ಸ್ ಕೊಟ್ಟಿದ್ದೆ, ಎಲ್ಲ ಮ್ಯೂಟ್ ಮಾಡಬೇಕಾಗಿತ್ತು. ಆ ಪುಟಾಣಿ ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ತಿಲಕ ಎಲ್ಲ ಹಚ್ತಾಯಿದ್ರು. ಅಂಕಲ್ ಹಚ್ಕೊಳ್ಳಿ, ಅಣ್ಣ ಹಚ್ಕೊಳ್ಳಿ, ಆಂಟಿ ನೀವು ಹಚ್ಕೊಳ್ಳಿ ಅಂತಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ ಅವಳಿಗೆ ಲಾಸ್ಟಿಗೆ ಹೋಗಿ ಖುಷಿಯಿಂದ ಬಾಯ್ ಪುಟ ಅಂತ ಅಂದೆ. ಅವಳು ಪಾಪ ನೋಡ್ಕೊಂಡು, ಇದೇನು ಆಂಟಿ ಹಿಂಗೆ ಮಾತಾಡ್ತಿದ್ದಾರೆ ನನ್ನ ಜೊತೆಗೆ ಅಂತ ಹೇಳಿ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು. ಅವರಮ್ಮ ಹೂವು ಮಾರ್ತಾಯಿದ್ರು. ಸೊ ಪುಟಾಣಿ ಹುಡುಗಿ ತಿಲಕ ಹಚ್ತಾ ಇತ್ತು. ದ್ವಾರ ಬಾಗಿಲು ಎಂಟ್ರೆನ್ಸ್ ಬಂದ್ವಿ ನೋಡಿ. ಇಲ್ಲಿ ಹೊರಗಡೆ ಎಲ್ಲ ಹಚ್ಚ ಹಸಿರಿಂದ ಕೂಡಿದೆ, ಗಿಡಗಳು ಹಾಕಿದ್ದಾರೆ, ಚೆನ್ನಾಗಿ ಕಾಣ್ತಿದೆ. ದ್ವಾರ ಬಾಗಿಲಿಂದ ಎಂಟ್ರಿ ಕೊಡ್ತೀವಲ್ಲ, ಅದೇ ಎಷ್ಟು ಖುಷಿ ಆಗುತ್ತೆ. ಸೊ ನನಗಂತೂ ಅಂದರೆ ಲಾಸ್ಟ್ ನೈಟ್ ಬಂದಾಗ ನಾನು ಸ್ವಲ್ಪ ವೀಡಿಯೋ ಮಾಡ್ಕೋಬೇಕು ಅಂತಿದ್ದೆ, ಬಟ್ ಪರವಾಗಿಲ್ಲ, ಲಾಸ್ಟ್ ಟೈಮ್ ಎಲ್ಲ ವೀಡಿಯೋನೂ ಕೂಡ ಹಾಕಿದ್ದೀನಿ. ನೋಡಿ ಎಷ್ಟು ದೊಡ್ಡ ಆವರಣ, ಆ ಸೈಡಿಗೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಅದೇನೋ ಗೊತ್ತಿಲ್ಲ, ಮಂತ್ರಾಲಯಕ್ಕೆ ಹೋ ಹೋದರೆ ಮತ್ತೆ ಹೋಗಬೇಕು ಮತ್ತೆ ಹೋಗಬೇಕು ಅಂತಲೇ ಅನಿಸುತ್ತೆ. ನನಗೆ ಆ್ಯಕ್ಚುಲಿ ಇಲ್ಲಿ ಆವರಣದಲ್ಲಿ ನಾನು ಮಾತಾಡಬೇಕು ಅಂತ ತುಂಬ ಅಂದ್ಕೊಂಡಿದ್ದೆ. ಎಷ್ಟೊಂದು ಮಾತಾಡಿದ್ದನ್ನು ಕೂಡ ಎಲ್ಲನೂ ಮ್ಯೂಟ್ ಮಾಡಿದ್ದೀನಿ. ನಮ್ಮ ಮನೆಯವ್ರು ನೋಡಿ ಒಬ್ಬೊಬ್ಬರೇ ಹೋಗಿ ಫೋಟೋ ವೀಡಿಯೋ ಮಾಡ್ಕೋತಾ ಇದ್ದಾರೆ ನನ್ನ ಬಿಟ್ಟು. ನಾನು ನನ್ನ ಬಿಟ್ಟು ಹೋಗ್ತಿದ್ದೀರಲ್ರಿ ಅಂತ. ಇವಾಗ ಇನ್ನೂ ಒಳಗಡೆ ಹೋಗಿಲ್ಲ ನಾವು. ನಾವು ಆ್ಯಕ್ಚುಲಿ ಸ್ಯಾಟರ್ಡೆ ಸಂಡೇ ಅಷ್ಟೇ ತುಂಬ ರಶ್ ಇರುತ್ತೆ ಅಂದ್ಕೊಂಡು ಮಂಡೇ ಹೋಗಿದ್ವಿ. ಸೊ ಮಂಡೇ ರಶ್ ಇರಲ್ಲ ಅನಿಸುತ್ತೆ ಅಂದ್ಕೊಂಡು, ಆದರೆ ಮಂಡೇ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಅಂದ್ಕೊಳ್ಳೋದಷ್ಟೇ ಶ ಭಾನುವಾರ ಶನಿವಾರ ಭಾನುವಾರ ರಶ್ ಇರುತ್ತೆ ಅಂತ ಹೇಳಿ. ಸೊ ಸೋಮವಾರನೂ ಕೂಡ ನೋಡಿ ಎಷ್ಟೊಂದು ಜನ ಇದ್ದರು ಒಳಗಡೆ. ಇನ್ನೂ ಒಳಗಡೆ ಹೋದಾಗ ಸಿಕ್ಕಾಪಟ್ಟೆ ಜನ ಇದ್ದರು. ಇಲ್ಲಿ ಏನು ಬೆಸ್ಟಪ್ಪ ಅಂತಂದರೆ ಮಂತ್ರಾಲಯದಲ್ಲಿ ಎಷ್ಟೇ ಜನ ಇರಲಿ, ಎಷ್ಟೇ ರಶ್ ಇರಲಿ, ದರ್ಶನ ಮಾತ್ರ ತುಂಬ ಬೇಗ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದು ತುಂಬಾ ಖುಷಿ. ಇನ್ನು ಬೇರೆ ಸ್ಥಳಗಳಲ್ಲಿ ಹೋದರೆ ರಶ್ಶಲ್ಲಿ ನಿಮಗೆ ದೇವರ ದರ್ಶನ ತುಂಬ ಲೇಟ್ ಆಗಿಬಿಡುತ್ತೆ. ಇಲ್ಲಿ ಮಂತ್ರಾಲಯದಲ್ಲಿ ಹಾಗಲ್ಲ, ತುಂಬ ಬೇಗ ಆಗಿಬಿಡುತ್ತೆ. ನೋಡೋಕೆ ಇಷ್ಟು ಜನಸಂದಣಿ ಇದ್ರೂ ಕೂಡ ಬೇಗ ನಮಗೆ ದರ್ಶನ ಆಗುತ್ತೆ.
ಸೊ ಇನ್ನು ಒಳಗಡೆ ಹೋಗಬೇಕು. ಒಳಗಡೆ ಹೋದಾಗ ವಿಡಿಯೋ ಮಾಡೋಕ್ಕೆ ಎಂಟ್ರಿ ಇಲ್ಲ. ಹಾಗೆ ನಮ್ಮ ಮನೆಯವರು ಕೂಡ ಬೈತಾರೆ, ಬೇಡ ಅಂದಾಗ ಮಾಡಬಾರ್ದು ಅಂತ ಹೇಳಿ. ಸೊ ಕದ್ದು ಮುಚ್ಚಿನೂ ಕೂಡ ಮಾಡಿಲ್ಲ ನಾನು. ರಾಯರಿಗೆ ನೋಡೋಕ್ಕೆ ಬಂದಿದ್ದೀನಿ. ಸೊ ಕಣ್ಣು ತುಂಬ ರಾಯರಿಗೆ ನೋಡಿ ದರ್ಶನ ಮಾಡ್ಕೋಬೇಕು ಅಂತ ಹೇಳಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದು ಇಲ್ಲಿ ಮೇಯ್ನಾಗಿ ನಮಗೆ ಅಕ್ಷತೆ, ಮಂತ್ರಾಲಯ ಮಂತ್ರ ಅಂದರೆ ಮಂತ್ರಾಕ್ಷತೆ. ಸೊ ಮಂತ್ರಾಲಯಕ್ಕೆ ಹೋಗಿ ಈ ಅಕ್ಷತೆಯನ್ನು ತಗೋಬೇಕು. ಸೊ ತೊಗೊಂಡ್ಬಿಟ್ಟು ತಲೆ ಮೇಲೆ ಹಾಕ್ಕೊಂಡು ಒಂದೆರಡು ಕಾಳು ಬಾಯಲ್ಲಿ ಹಾಕ್ಕೊಂಡ್ಬಿಟ್ಟು ತಿಂದರೆ ಯಾವುದೇ ಅಂದರೆ ಏನು ನಿಮಗೆ ಆರೋಗ್ಯ ಸಮಸ್ಯೆ ಇದ್ದರೂ ಬೇಗ ನಿವಾರಣೆ ಆಗುತ್ತೆ. ತುಂಬ ಪವರ್ಫುಲ್ ಮಂತ್ರಾಕ್ಷತೆ. ನಾವು ಮಂತ್ರಾಲಯಕ್ಕೆ ಹೋದಾಗ ಸುಮಾರು ಜನ ಮಂತ್ರಾಕ್ಷತೆಯನ್ನು ತೊಗೊಂಬನ್ನಿ, ನಮಗೊಂದು ಎರಡು ಕಾಳಾದರೂ ಅಂತ ಹೇಳ್ತಾರೆ. ಸೊ ಸ್ವಲ್ಪ ನಾವು ಎತ್ತಕೊಂಡು ಬಂದು ತೊಗೊಂಡು ಬಂದು ಮಂತ್ರಾಕ್ಷತೆಯನ್ನು ಕೊಡ್ತೀವಿ ಇಲ್ಲಿ. ಹಾಗೆ ಹೊರಗಡೆ ಬಂದ್ವಿ ನಾವು. ದೇವಸ್ಥಾನ ಇತ್ತಲ್ಲ, ಮಂಚಾಲಮ್ಮನ ದೇವಸ್ಥಾನ. ಸೊ ಅಲ್ಲಿ ನಮಸ್ಕಾರ ಎಲ್ಲ ಮಾಡಿದ್ವಿ. ಹಾಗೆ ಬೆಳಗ್ಗೆ ನಾವು ಕಾಫಿನೂ ಕುಡ್ದಂಗೆ ಬಂದಿದ್ವಿ. ದರ್ಶನ ಮುಗಿದ ಮೇಲೆ ನಾವೇನಾದರೂ ತಿನ್ನೋಣ ಅಂತ ಹೇಳಿ ಇಲ್ಲಿ ಇಡ್ಲಿ ವಡ ತೊಗೊಂಡು ಟಿಫನ್ ಮಾಡ್ಕೊಂಡ್ವಿ. ಟಿಫನ್ ತಿನ್ಕೊಂಡು ಮತ್ತೆ ನಾವು ದೇವಸ್ಥಾನದ ಆವರಣದಲ್ಲಿ ಹೋಗಿ ಪ್ರಸಾದ ತೊಗೊಂಡು ಸೊ ಮತ್ತೆ ರೂಮಿಗೆ ಬಂದು ಚೆಕ್ಔಟ್ ಮಾಡಿ ಅಲ್ಲಿಂದ ಹೊರಟ್ವಿ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ಪುಟ್ಟ ಪುಟ್ಟ ವಿಡಿಯೋ, ಮಂತ್ರಾಲಯದ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.